ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿದ್ಧಾರೂಢರಿಗೆ ಒಬ್ಬ ದುಷ್ಟ ಬಂದಂತ. ದುಷ್ಟ ಬಂದು ಭರ್ತಿ ಕುಡ್ದಿದ್ದ, ಶೆರೆ ಬಾಟ್ಲಿ ಕೈಯಾಗ ಹಿಡ್ಕೊಂಡು ಬಂದಿದ್ದ. ಬಂದು ಏನಂದ, ಮುತ್ಯ ನೀನು ಕುಡಿ ಅಂದ. ಸಿದ್ಧಾರೂಢರಿಗೆ ತಂದು ತಾನು ಕುಡಿದು ಬಂದಿದ್ದಾನೆ, ನಿಂದ್ರಕ್ಕೆ ಬರ್ಲಾಗ್ಯದ, ಭರ್ತಿ ನಶಾದಾಗದಾನ, ಪ್ರಜ್ಞೆನೇ ಇಲ್ಲ. ಆಗ ಯಾರು ಕೂಡ ಏನು ಮಾತಾಡ್ತೇವೆ ಅನ್ನೋದು ಒಬ್ಬೊಬ್ಬರಿಗೆ ಅರಿವೇ ಇರಲ್ರಿ ಅಂತಾರ ನೋಡ್ರಿ. ಏಯ್ ದೊಡ್ಡವ್ರು ಕೂಡ ಹೆಂಗೆ ಮಾತಾಡ್ಬೇಕು, ಸಣ್ಣವ್ರು ಅಂತ ಹೇಳ್ಯಾರ ಹುಚ್ಚಿ ಬೈತಿರ್ತಾರ ನೋಡ್ರಿ. ಅರು ಅದ ನಿನಗ ಅರುಗೇಡಿ, ಯಾರಿಗೆ ಹೆಂಗೆ ಮಾತಾಡ್ಬೇಕು, ಯಾರ ಸಂಗಟ ಹೆಂಗಿರ್ಬೇಕು ಅನ್ನೋದು ಅರು ಅದ ನಿನಗ. ಕೆಲವು ಮಂದಿಗೆ ಅರು ಮಾಡಿಕೊಡ್ಬೇಕಾತು. ಇವ ಕುಡಿದು ಬಂದಾನ, ಕುಡಿದು ಬಂದು ಏನಂತಾನ, ಮುತ್ಯ ನೀನು ಕುಡಿ. ಮುತ್ಯವ್ರಂದ್ರು, ನಾ ಕುಡಿಯಲ್ಲಪ್ಪ, ನಾ ಕುಡಿಯಲ್ಲ. ಕುಡಿಯಲ್ಲಂತಿ ಬಡಗಿ ತೊಗೊಂಡ. ಕುಡಿದು ನಶೆದಾಗ ಬಡಗಿ ತೊಗೊಂಡು ಹೊಡಿಲಿಕ್ಕೆ ಪ್ರಾರಂಭ ಮಾಡ್ದ. ಹೊಲಸು ಬೈಗಳು ಬೈದ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಬೈದರೆ ಬೈಗಳು ಕೈಯ ಮೇಲೆ. ಹೊಡೆದ, ತಗೋ ಕುಡಿ, ಕುಡಂಗಿಲ್ಲ. ಎತ್ತೆತ್ತಿ ಒಗದ. ಯಾರಿಗೆ? ಗುರುಗಳಿಗೆ. ಅವ್ರು ಊಟ ಮಾಡ್ಲಾರ್ದಕ್ಕ ಅವ್ರ ಶರೀರ ಹೆಂಗಾಗಿತ್ತಂದ್ರೆ ಬರೀ ಎಲ್ಲೂನೇ ಕಾಣಿಸ್ತಿದ್ವು ಅಂತ. ಗುರುಗಳು ಹೆಂಗಿದ್ರು ಅಂತಂದ್ರೆ ನಮ್ಮಂಗೆ ಒಳಗ ಮಾಂಸ ಭಾಳ ಇದ್ದಿದ್ದಿಲ್ಲ ಅವರಿಗೆ, ಬರೀ ಎಲುನೇ ತೇಲ್ತಿದ್ದು, ಅದೇ ಅದರೊಳಗೆ ಬರೇ ಮೇಲೆ ಇರ್ತಿದ್ರು. ಪುಣ್ಯಾತ್ಮ ಎಷ್ಟು ಹೇಳಿದ್ರು ಕೇಳಲಾಗ್ಯಾನ. ಏ ಮುತ್ಯ ಕುಡಿ, ಬಲೆ ಕುಡಿತಾವ್ರಿ ಒಂದೊಂದು. ಏ ಕುಡಿಯೋದು ಬಂದು ಹೆಂಡತಿ ಹೊಡ್ಯಾದು. ಇಲ್ಲಿ ಸಿದ್ಧಾರೂಢರಿಗೊಬ್ಬ ಕುಡುಕು ಬಂದಾನ, ಕುಡಿ ಮುತ್ಯ, ಕುಡಿಲಿಲ್ಲ ಅಂದ್ರೆ ಹೊಡಿತೀನಿ. ಇಂಥ ದುಷ್ಟರು ಇರ್ತಾವ್ರಿ. ಯಾರು ಹೊಡೆದ್ರೂ ಕೂಡ ನಕ್ಕೊಂತೆ ಇರಾವ. ನೋಡ್ರಿ ಹೆಂಗದ. ಕಲ್ಮುಡ ಮಾಣಿಕ್ ಪ್ರಭುಗಳು, ಕಲ್ಮುಡ ಮಾಣಿಕ ದತ್ತ ಅಂತ ಅವ್ರ ಹೆಸರು, ಮಾಣಿಕೇಶ್ವರ. ಅವರು ದಿಗಂಬರ್ ಇರ್ತಿರಂತ.
ದಿಗಂಬರು ಇರ್ತಿದ್ರು. ಮುಲ್ಲಾಮಾರಿ ಅಂತೇಳಿ ಒಂದು ಹಳ್ಳ ಅದ ಅಲ್ಲಿ. ಆ ಮುಲ್ಲಾಮಾರಿ ಹಳ್ಳದಾಗೆ ಒಂದು ಸ್ಟೋ, ಒಂದು ಬಗೋಣಿ, ಅವನು ಎಲ್ಲ ಚಹಾ ಮಾಡೋದು, ಊಟ ಅಡುಗೆ ಮಾಡೋದು ಎಲ್ಲ ಅವ್ನ ಸಾಮಾನು ಇರ್ತೀವಂತ. ಒಂದು ದಿವ್ಸ ಏನಾಗ್ಯದ, ಸ್ಟೋ ಹಚ್ಚಾರ, ಅಕಸ್ಮಾತ್ ಕಾಲು ಹತ್ತಿ ಚಪ್ಪಲ್ ಹಾಕೊಂಡು ಕುಂತಾನ, ಸ್ಟೋ ಬಾರ್ಲೆ ಕಾಲ್ ಮೇಲೆ ಬಿತ್ರಿ. ಗುರುಗಳ ಸ್ಥಿತಿ ಹೆಂಗಿರ್ತದ ಅನ್ನೋದು ಹೇಳ್ತೀನಿ. ರಾಗಿಲ್ಲ, ಭೇದಿಲ್ಲ, ಶಾಂತಿ ಸಾಗರರಯ್ಯ. ನೋಡ್ರಿ ಎಂಥವ್ರು ಇರ್ತಾರ. ಮಾಣಿಕೇಶ್ವರ ಮ್ಯಾಲ ಬಿತ್ತಂತ ಆಜು ಬಾಜುದವ್ರು ಯಪ್ಪ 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 ಬೆಂಕಿ ಯಪ್ಪ ಮ್ಯಾಲ ಬಿದ್ರೆ ಮ್ಯಾಲ ಬಿದ್ರೆ ಅಂದಾಗ ನಗ್ತಾನೆ. ಏಯ್ ಯಾರು ತೆಗಿಬೇಡ್ರು, ಬೆಂಕಿಗೆ ಬೆಂಕಿ ಹತ್ತದ, ಬೆಂಕಿ ಅದ, ಇದು ಮೊದಲೇ ಬೆಂಕಿ ಅದ, ಬೆಂಕಿಗೆ ಅದೊಂದು ಬೆಂಕಿ ಹತ್ತದ, ಯಾಕೆ ತೆಗಿತೀರಿ, ಸುಡ್ಲಿ ಬಿಡ್ರಿ ಸುಡ್ಲಿ. ತಕ್ಕೊಳ್ಳಿಲ್ಲ ಅಂತವ್ರು. ಬೆಂಕಿ ಸುಡೋದೇ ಅದು ವಿಷ, ಯಾರಿದ್ರೂ ವಿಷ ಏರೋದೆ, ಮಹಾತ್ಮನಿರ್ಲಿ ಏನೇ ಇರಲಿ. ಅವ್ರು ಹಂಗೆ ಲಿಂಗೈಕ್ಯರಾದ್ರಂತ. ಸಂಸಾರದ ಮ್ಯಾಲ ಬೆಂಕಿ ಬಿದ್ದ ಬಳಕ ಸುಟ್ಕೊಂಡು ಹಾಂಗ ಲಿಂಗೈಕ್ಯರಾದ್ರ ಅವರು. ಇಲ್ಲಿ ಸಿದ್ಧಾರೂಢರಿಗೆ ಹೊಡ್ಯಾಕತ್ತಾನ, ನಗತಾರೆ ಇವರು, <laughs> ನಗತಾರ, ಕುಡಿ ಇಲ್ಲ ಹೊಡಿತಾರ. ಅವಾಗ ಬೆಳಗಿನ ಜಾವ ಸಂಜೆಗೆ ಚಾಲು ಮಾಡ್ಯಾನ, ಹಂಗೆ ಕುಡ್ಯಾವಂತ ಹಂಗೆ ಹೊಡ್ಯಾವಂತ, ಇಲ್ಲ ಕುಡಿ ಅನ್ನವಂತ. ಬೆಳಗಿನ ಜಾವ 5 ಗಂಟೆ ಆಯ್ತಂತ. ಈಗ ನನ್ನ ಮಂದಿ ಬರ್ತಾರ, ಅವ್ರು ನಿನಗೆ ನೋಡಿದ್ರಂದ್ರೆ ಅವ್ರು ನಿನಗೆ ಹೊಡಿತಾರ, ನೀನು ಹೋಗು, ನೀನು ಹೋಗು, ಅವ್ರು ಬಂದು ಹೋದ ಬಳಕ ಮತ್ತೆ ನೀ ಹೊಡ್ಯಾಕತ್ತಿ. ನೋಡ್ರಿ ಏನ್ರಿ, ನೀವೆಲ್ಲ ಕೇಳಿರಿ. ಅವ್ರು ಬಂದು ಹೋದ ಬಳಕ ಮತ್ತೆ ಹೊಡ್ಯಾಕತ್ತಿ ಅಂದ್ರಂತ. ನೋಡ್ರಿ ಹೆಂಗದ ಸ್ಥಿತಿ. ಅವ್ರು ಬಂದು ಪಾದ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಹಿಂಗೆ ಮಾಡಿ ಹೋಗೋರಂತ. ಮತ್ತೆ ಇವ ಹೊಡ್ಲಿಕ್ಕತ್ತ, ಮತ್ತೆ ಮಂಗಳಾರತಿ ಮಾಡಕ್ಕೆ ಬರೋರು, ತಾಸು ಬಿಡೋಣ ಮತ್ತೆ ತಾಸಿಗೊಮ್ಮೆ ಬರೋರು. ರಕ್ತ ಎಲ್ಲ ಹತ್ತಣ ಕೇಳೋರು, ಏನಾಗ್ಯದ್ರಪ್ಪ ಏನಾಗ್ಯದ. ಸಣ್ಣಾಗಿದ್ದಾಗ ನನ್ನ ತಾಯಿ ಪ್ರಾರಬ್ಧ ಕರ್ಮಿತ್ತು, ಆ ಮೋಹ ಆ ಪ್ರಾರಬ್ಧ ಕಾಡ್ತಿತ್ತು, ಅದು ತೀರ್ಸ್ಕೊಳ್ಳೋ ಸಲಕ್ಕೆ ಈ ರೂಪದಾಗ ನನ್ನ ತಾಯಿ ಬಂದು ಹಿಂಗೆ ಮಾಡ್ಯಾಳ. ಬೇರೆ ಯಾರೂ ಅಲ್ಲ, ಅದೇ ಆಕಿನೇ ತಾಯಿನೇ. ಭ್ರಾಂತಿ ಎಂಬ ತಾಯಿ ನನಗೆ ಕಾಡಕತ್ತಾಳ. ಅದಕ್ಕೆ ಅದು ಬಿಡಿಸೋ ಸಲಕ ಈ ದೇಹದ ಭ್ರಾಂತಿ ತುಂಬ್ಕೊಂಡು ಕೂತಿದ್ನ, ಅದು ಬಿಡಿಸೋ ಸಲಕ ತಾಯಿ ಬಂದು ಒಬ್ಬ ತಾಯಿ ಸಂರಕ್ಷಣೆ ಮಾಡ್ಯಾಳ, ಒಬ್ಬ ತಾಯಿ ಮೋಹ ಇಟ್ಟಾಳ, ಒಬ್ಬ ತಾಯಿ ಮಾಯ ಕಳೀಲಿಕತ್ತಾಳ ಅಂದ್ರಂತ. ಹಿಂಗೆ ಶಾಸ್ತ್ರ ಹೇಳ್ಕೊಂತ ಹೋಗೋರು, ಎಟ್ಟು ಹೊಡೆದ್ರೇನು ಬಡದ್ರೇನು ನೀರು ಕುಡಿಯೋದಿಲ್ಲ, ಎಕಡರೇ ಇರೋದು. ಶಾಸ್ತ್ರ ಹೇಳಕತ್ತಿದ್ರಂತ ಏನಂತೆ, ಬೆಂಕಿಗೆ ಬೆಂಕಿ ಎಂದು ಸುಡಂಗಿಲ್ಲ, ಶಾಸ್ತ್ರ ಹೇಳುವರು ಬೆಂಕಿ ಇದ್ದಂಗಿರಬೇಕು, ಕೇಳುವವರ ದುಷ್ಟ ಗುಣಗಳೆಲ್ಲ ಸುಟ್ಟು ಹೋಗಬೇಕು.
ಹಂಗಿರಬೇಕು ಅಂತ ಶಾಸ್ತ್ರ ಹೇಳಕತ್ತಿದ್ರು. ಒಬ್ಬ ಕೇಳದನಂತ, ಅಪ್ಪ ಮಹಾತ್ಮರಂದ್ರೆ ಬೆಂಕಿ ಇದ್ದಂಗಂತ ಒಬ್ಬ ಕೇಳದ್ರಂತ. ಅವ ಸೀತ್ನಿ ಸುಡ ಸಲುವಾಗಿ ಕುಳ್ಳ ಮೇಲೆ ಬೆಂಕಿ ಇಟ್ಕೊಂಡು ಹೊಲಕ್ಕೆ ನಡೆದಿದ್ನಂತ. ಇವ್ರು ಒಬ್ಬರೇ ಕುಂತಿದ್ರಂತ. ಅವಾಗ ನಾಲ್ಕೈದು ಮಂದಿ ಬಂದು ಕುಂತಿದ್ರು ಅವ್ರ ಬಲ್ಲಿ. ಓಡ್ ಬಂದಿದೆ, ಬಂದು ಮಹಾತ್ಮರಿಗೆ ಬೆಂಕಿ ಸುಡಲ್ಲ ಅಂತಿದ್ನಲ್ಲ, ಈ ಮುತ್ಯಾಗ ಜರ ನೋಡಮ್ಮ ಅಂತೇಳಿ ತಲೆ ಮೇಲೆ ಬೆಂಕಿ ಇಟ್ನಂತ ಸಿದ್ಧಾರೂಢರಿಗೆ. ಸಿದ್ಧಾರೂಢರ ತಲೆ ಮ್ಯಾಲ ಬೆಂಕಿ ಇಟ್ಟ. ಎಲ್ಲರೂ ತೆಗಿಲಿಕ್ಕೆ ಬಂದ್ರಂತ. ಒಬ್ಬವ ಬಂಗಾರ ಕಿರೀಟ ಇಡ್ತಾನೆ, ಇಟ್ರ ನೋಡ್ರಪ್ಪ ಅವ್ರ ಕಿರೀಟ ನೋಡ್ರಿ, ಇವತ್ತು ಅದಕ್ಕೆ ಬಂದದೇನು ಕಿರೀಟ, ಎಷ್ಟು ಸಂದರ್ಭ ಅನುಸಾರವಾಗಿ ಬರ್ತದೆ. ಒಬ್ಬ ಬಂಗಾರ ಕಿರೀಟ ಇಡ್ತಾನೋ, ಆದ್ರೆ ನಿಜವಾದ ಬಂಗಾರ ಕಿರೀಟ ಇವ ಇಟ್ಟಾನ ನೋಡು. ಯಪ್ಪ ತೆಗಿತೇವ್ರಿ, ಏಯ್ ತೆಗಿಬ್ಯಾಡ್ರಿ, ಬೆಂಕಿ ತೆಗಿಬ್ಯಾಡ್ರ ಅಂದ್ರಂತ. ಯಪ್ಪ ಬಹಳ ಕೆಟ್ಟವದಾನ್ರಿ ಇವ್ರು, ಕೆಟ್ಟವರಲ್ಲಪ್ಪ, ನನಗೆ ಆಗಾಗ ಬಂದು ಶಿವನ ನಾಮ ಮೆರಿತಿನ್ನ, ಓಂ ನಮ ಶಿವಾಯ ಅನ್ನಂಗಿಲ್ಲ, ಅದಕ್ಕೆ ಇವ್ರು ನೆನಪಿಸ್ಕೊಡ್ತಾರೋ, ಇವ್ರು ಕೆಟ್ಟವ್ರಲ್ಲ ಅಂದಾಗ ಅವನ್ ಮೈಯನ ಎದಿ ಜಲ್ ಅಂತತ್ರಿ. ಅವ ಏನ್ ಬೆಂಕಿ ಇಟ್ಟಿದ್ನಲ್ಲ, ಅಯ್ಯಪ್ಪ ನಾನು ನೋಡಿನಿ, ಎಂಥ ಸಾಧುವಪ್ಪ ಇವ, ಎಂಥ ಸಾಧು, ಆ ಎಂಥ ಸಾಧು, ಬಹಳ ಮಜಾ ಅದ. ಅಪ್ಪ ಅವ್ರು ಹುಬ್ಬಳ್ಳಿ ಆಗಿದ್ರಂತೆ. ಆ ಕೈಲಾಸ ಮಂಟಪ ಈಗೇನದಲ್ಲ, ಅಲ್ಲಿ ಹೂವಗಳು ಹಚ್ಚಿದ್ರಂತ ಸಿದ್ಧಾರೂಢರು. ಹೂಬಳ್ಳಿ ಅಂತಾರ ಅದಕ್ಕೆ, ಹೂಬಳ್ಳಿ, ಹುಬ್ಬಳ್ಳಿ ಏನಂತಾರ್ರಿ, ಹೂಬಳ್ಳಿ. ಅಲ್ಲಿ ಅಷ್ಟು ಹೂವನೇ ಎಲ್ಲಿ ಇರ್ತಿದ್ದಿಲ್ಲ ಅಂತ. ಎರಡನೇ ಬಾಂಬೆ ಅಂತಾರ ಅದಕ್ಕೆ, ಎರಡನೇ ಬಾಂಬೆ. ಬಾಂಬೆದಾಗ ಬಿಟ್ರೆ ಹುಬ್ಬಳ್ಳಿಯಾಗ ಹೂವ ಸಿಗ್ತವೆ. ಹೂಬಳ್ಳಿ ಹೋಗಿ ಹುಬ್ಬಳ್ಳಿ ಆಗ್ಯದದು. ಒಂದು ಸುಂದರವಾದ ಹೂವ ಅರಳಿ ನಿಂತಿತ್ತಂತ. ನೋಡಮರೆ ಇವ ಆರೂಢ ಬಂದಾನಂತೇಳಿ ಶಿಶುನಾಳ ಶರೀಫ ನೋಡಮರಿ ನೋಡಮ್ಮ, ಒಂದೇ ಕಾಲಿನವರು ಶಿಶುನಾಳ ಶರೀಫ, ನಾಗಲಿಂಗ, ನವಲಗುಂದ ನಾಗಲಿಂಗ, ಗರ್ಗದ ಮಡಿವಾಳಪ್ಪ, ಇವರೆಲ್ಲ ಸಮಕಾಲೀನವರು. ನೋಡ್ಯಾರ ಬರ್ಬೇಕಂತೇಳಿ ಸಿದ್ಧಾರೂಢರ ಬಳಿ ಬಂದನಂತೆ ಶಿಶುನಾಳ ಶರೀಫ. ಬಂದಿದೆ, ಬಂದು ಏನು ಮಾಡ್ದ, ಆ ಹೂವ ನೋಡ್ಕೋತ ನಿಂತಿದ್ರು ಸಿದ್ಧಾರೂಢರು. ಆ ಹೂವ ತಗೊಂಡು ಅವೆಲ್ಲ ಬಿಡಿ ಬಿಡಿಯಾಗಿ ಮಾಡಿ ಚೂರ್ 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 ಮಾಡಿ ಹಾಕದನಂತ. ಅವಾಗ ಯಾಕಪ್ಪ ಯಾಕೋ ಆ ಹೂವ ತುಂಡು ತುಂಡು ಮಾಡಿ ಒಗದಿ ಯಾಕ ಕೇಳಿದ್ರು ಸಿದ್ಧಾರೂಢರು. ನೀ ಯಾರುಡಿದ್ದಿ, ನಿನಗ್ಯಾಕ್ ಬೇಕು ಹೂವಿನ ಸಂಗತಿ, ನಿನಗ್ಯಾಕ್ ಬೇಕಂದಂತ ಬಂದಾವ. ಭಾಳ ಮಜಾ ಅದ ರೀ. ನೀ ಯಾರುಡಿದ್ದಿ, ನಿನಗ್ಯಾಕೆ ಬೇಕು, ನಿನಗ್ಯಾಕ್ ಬೇಕಿದು ಅಂದಂತ. ಹೌದಾ, ಸಂಜೆಗೆ ಪ್ರವಚನ ನಡೀತದಲ್ಲ, ಅವಾಗ ಹೇಳ್ತೀನಿ ನಿನಗೆ.
ಅವಾಗ ಹೇಳ್ತೀನಿ ನಿನಗಂದ್ರಂತ. ಸಾಯಂಕಾಲ ಪ್ರವಚನ ಟೈಮಿಗೆ ಬಂದಂತ ಮತ್ತೆ ಸಾಯಂಕಾಲ ಶಿಶುನಾಳ ಶರೀಫ ಭಾಳ ಬೆರಿಕಿ. ಇಸ್ಲಾಂ ಧರ್ಮದಾಗ ಹುಟ್ಟಿರ್ತಕ್ಕಂಥ ಶರೀಫ ಗುರುಗೋವಿಂದ ಭಟ್ರ ಪಾದಕ್ಕೆ ಬಿದ್ದ, ಬದುಕು ಹಸನು ಮಾಡ್ಕೊಂಡು. ಅದಕ್ಕೆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬ್ಯಾಡ ಅಂತ ಮೊದಲೇ ಯಾಕೆ ಪೀಟಿಗೆ ತೊಗೊಂಡಿವಂದ್ರೆ, ಗುರುವಿನ ಕರುಣೆ ಯಾವ್ಯಾವ ಪಡೆದನ ಸಾಧ್ಯವಾಗಿದ್ ಆಗಲಾರ್ದು ಕೆಲಸ ಮಾಡ್ಯಾನು, ಅಸಾಧ್ಯವಾದದ್ದು ಯಾವುದಲ್ಲ ಅವರಿಗೆ. ಶರಣ ಬಸವ ಲಿಂಗೈಕ್ಯ ಆಗುವಾಗ ದೊಡ್ಡಪ್ಪಗೆ ಹೇಳದನಂತ, ಏ ನಾನು ಗುಡಿ ಕಟ್ಟಬೇಡ, ಜಾತ್ರೆ ಮಾಡಬೇಡ ದೊಡ್ಡಪ್ಪಪ್ಪ, ಏನು ಮಾಡ್ಲಿಕ್ಕೆ ಹೋಗ್ಬೇಡ ಲಿಂಗೈಕ್ಯ ಆಗುವಾಗ. ಅವಾಗ ದೊಡ್ಡಪ್ಪಪ್ಪ ಅಂದ, 1000 ಕೊಳ್ಳಿಗೆ ಸಂತಾನ ಕೊಟ್ಟಿದಿ, ಊರೂರಿಗೆ ಪವಾಡ ಮಾಡಿದಿ, ನಾ ಮಾಡ್ಲಿಲ್ಲ ಅಂದ್ರೆ ಏನು ಉಳ್ದವ್ರು ಬಿಡ್ತಾರೇನು, ಎಲ್ಲರೂ ನಿನ್ನ ಜಾತ್ರೆ ಮಾಡೋರೆ, ಹಿಂಗ್ಯಾಕೆ ಮಾತಾಡಕತ್ತೀರಿ ಅಂದ್ರಂತ. ಹಿಂಗ ಜಾತ್ರೆ ಮಾಡೋದೇ ಖರೆ ಇತ್ತಂದ್ರ ನೋಡು, ಒಂದೇ ದೇಹ ಎರಡು ಮುಖ ಮಾಡಿ ಬಲಕ ನನ್ನ ಗುರು ಮರುಳಾರಾಧ್ಯರು ಇರಬೇಕು, ಆ ಮರುಳಾರಾಧ್ಯರಿಗೆ ಬಿದ್ದ ನೀರು ನನ್ನ ಮ್ಯಾಲೆ ಬೀಳಬೇಕು, ಹಾಂಗಿದ್ರ ಗುಡಿ ಕಟ್ಟು ತೇರೆಳಿ ನಡಿಲಿ ಜಾತ್ರೆ ಅಂದ್ರಂತ. ಇನ್ನೂವರೆಗೂ ಕೂಡ ಹಿಂಗ ಎರಡು ಮುಖ ಒಂದೇ ದೇಹ ಇದ್ದಿದ್ದ ಜಗತ್ತಿನೊಳಗೆ ಎಲ್ಲದ ಅಂದ್ರೆ ಕಲಬುರಗಿ ಆಗದ ರೀ. ನಮ್ಮೆಂಥ ಪುಣ್ಯವಂತರಿದ್ದೀವಿ, ಒಬ್ಬರೇ ಪೂಜೆ ಮಾಡ್ಕೊಳ್ಳಿಲ್ಲ, ನಾನು ಗುರುನು ಸಂಗಾಟ ಬೇಕು ಮರುಳ ಸಿದ್ಧ ಅಂತೇಳಿ. ಹಿಂಗ ಅವಾಗ ಶರೀಫ್ ಅಂದನಂತ, ಬಂದು ನಿಂತನಂತ, ಏ ಶರೀಫ ಬಾಯಿಲಿ ಅಂದ. ಇಬ್ರು ಹಿಂಗೆ ಮಾತಾಡ್ತಿದ್ರು, ಒಂದೇ ಸಮಕಾಲೀನವರು. ಬಾಯಿಲಿ, ಯಾಕೆ ಬಂದಿದ್ದೀನಿ, ಎದಕ್ಕೆ ಬಂದಿದ, ಎದ್ರ ಸಲುವಾಗಿ ಬಂದಿದೆ? ಶರೀಫ ಲಿಂಗೈಕ್ಯ ಆಯ್ದುವಾಗ ಒಂದು ಪದ ಬರಿತಾನೆ, ಏನಂತ? ಗೆಳತಿ ನಾನೊಬ್ಬಾಕಿ ಈ ಮನಿಯಾಗ ಹ್ಯಾಂಗಿರಲೇ ನಾ ಹ್ಯಾಂಗಿರಲೇ, ಗೆಳತಿ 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 ನಾನೊಬ್ಬಾಕಿ ಈ ಮನಿಯಾಗ ಹ್ಯಾಂಗಿರಲೇ ನಾ ಹ್ಯಾಂಗಿರಲೇ, ಈ ಮನಿ ಕಂಬ ನೋಡ, ಈ ಮನಿ ಜಂತಿ ನೋಡ, ಈ ಮನಿ ಕಂಬ ನೋಡ, ಈ ಮನಿ ಜಂತಿ ನೋಡ, ಮುಚ್ಚೆನಂದರ ಇದಕ್ಕ ಕದ ಇಲ್ಲ ನೋಡ, ಮುಚ್ಚೆನಂದರ ಇದಕ್ಕ ಕದ ಇಲ್ಲ ನೋಡ, ಇಂಥ ಮನಿಗೆ ಎಲ್ಲ ಕಳುಹಿದರವ್ವ ಗೆಳತಿ ನಾನು ಬಾಕಿ.
ಅತ್ತಿ ಮಾವ ಇಲ್ಲದ ಮನಿ, ಮತ್ತೆ ಗಂಡ ಇಲ್ಲದ ಮನಿ. ಅತ್ತಿ ಮಾವ ಇಲ್ಲದ ಮನಿ, ಮತ್ತೆ ಗಂಡ ಇಲ್ಲದ ಮನಿ, ಬಂಧು ಬಳಗಿಲ್ಲದ ಬರಿ ಮನಿ ನೋಡ, ಬಂಧು ಬಳಗಿಲ್ಲದ ಬರಿ ಮನಿ ನೋಡ, ಇಂಥ ಮನಿಗೆ ಎಲ್ಲ ಕಳುಹಿದರವ್ವ. ಗೆಳತಿ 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 ನಾನು ಬಾಕಿ. ಕಳ್ಳರು ಅದಾರವ್ವ, ಸುಳ್ಳರು ಅದಾರವ್ವ, ಎಲ್ಲ ಗುಣದವರಿಲ್ಲಿ ಸೇರ್ಯಾರವ್ವ, ಎಲ್ಲರೂ ಕೂಡಿ ಎಲ್ಲ ಎಳೆದಾರವ್ವ. ಅರಿಯದಕ್ಕಿ ನಾನೊಬ್ಬಾಕಿ, ತಿಳಿಯದಕ್ಕಿ ನಾನೊಬ್ಬಾಕಿ, ಇದೇ ಸಲ ಬಂದೆನವ್ವ. ಗೆಳತಿ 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 ನಾನು ಬಾಕಿ. ಏಸು ಜನ್ಮ ತಿರುಗಿದರ ಇಂಥ ಮನಿ ಸಿಗುದಿಲ್ಲ, ಹೋಗಿನಿ ಬಾ ಎಂದು ಕಳುಹಿದರವ್ವ, ಹೋಗಿನಿ ಬಾ ಎಂದು ಕಳುಹಿದರವ್ವ. ತಿಳಿಯದಕ್ಕಿ ನಾನೊಬ್ಬಾಕಿ ಇದೇ ಸಲ ಬಂದೇನವ್ವ. ಸದ್ಯಕ್ಕಿದು ಶಿಶುನಾಳ ಚಂದ, ಗುರು ಗೋವಿಂದರ ಪಾದವೇ ಅಂದ. ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದು ಭವಪರ ಮಾಡೆಂದು ಗುರುವಿಗೆ ಬೇಡಿ. ಗೆಳತಿ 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 ನಾನು ಬಾಕಿ, ಈ ಮನಿಯಾಗ ಹ್ಯಾಂಗಿರಲೆ ನಾ ಹ್ಯಾಂಗಿರಲೆ ನಾ ಹ್ಯಾಂಗಿರಲೆ ನಾ ಹ್ಯಾಂಗಿರಲೆ. ಚಪ್ಪಾಳೆ. ಶರೀಫ ಬಾರೋ, ಯಾಕೆ ಬಂದಿದ್ದಿಲ್ಲಿ ಹುಬ್ಬಳ್ಳಿಗೆ? ಯಾಕೆ ಬಂದಿದ್ದೋ? ಆರೂಡುಗ ನೋಡಕ್ ಬಂದಿನಂದನಂತ. ಹೂವ ಅರಳಿದ್ದು ನೋಡೋದು ಆರೂಡು, ಏನು ಅರಳಿದ ಹೂವ ತುಕುಡಿ ಮಾಡಿ ಒಗದಿದ್ದು ಹವರುಡು, ಇದು ಹೇಳಂದ್ರಂತ. ಹೂವ ನೋಡ್ಕೊಂತ ನಿಂತಿದ್ದು ಆರೂಡದನೋ, ಏನು ತುಂಡು ಮಾಡಿ ಒಗದಿದಲ್ಲ ಅದ್ರಾಗ ಆರೂಡದನೋ ಹೇಳು. ಇದು ಜೀವನ್ಮುಕ್ತಿಯ ಲಕ್ಷಣದರ ಕೊಡಿ ಹೇಳು. ಅವಾಗ ಶರೀಫ್ ಅಂದನಂತ, ಯಪ್ಪ ನೀ ಸಾಮಾನ್ಯ ಅಲ್ಲ ಪೋಯಪ್ಪ. ಯಾವಾಗ ಹೇಳ್ಬೇಕ್ರಿ? ಜೀವ ಒಬ್ಬ ಗುಬ್ಬಿ ಒಯ್ದಿನಂತ ಸಣ್ಣ ಗುಬ್ಬಿ ಮರಿ ಮಹಾತ್ಮರ ಬಲ್ಲಿ, ಸಣ್ಣದು ಆಗಿ ತಾನೇ ಹುಟ್ಟಿದ್ದು. ಮಹಾತ್ಮರ ಬಲ್ಲಿ ಹೋಗಿ ನಿಂತ, ದೊಡ್ಡ ಪಂಡಿತ ಇದ್ದ, ಘನ ಪಂಡಿತ, ಅವನ ಬಲ್ಲಿ ಹೋಗಿ ನಿಂತ, ನನ್ನ ಕೈಯಾಗ ಏನದ ಹೇಳ್ರ ಅಂದಂತ. ಪಂಚಾಂಗ ತೆಗೆದು ನೋಡಿದ್ರ ಅವರು, ನಿನ್ನ ಕೈಯಾಗ ಗುಬ್ಬಿ ಮರಿ ಅದ ಅಂದ್ರಂತ. ಅಲ್ಲಲ್ಲಲ್ಲಲ್ಲ, ಎಷ್ಟು ಹುಷಾರನಪ್ಪ, ಗುಬ್ಬಿ ಮರಿ ಅದ ಅಂದ್ರೆ ಹೇಳಿ. ಆದ್ರೂ ಕೂಡ ಇದೇನು ಸತ್ತದ ಏನು ಜೀವಂತದ ಅನ್ನೋದು ಕೇಳ್ದಂತ. ಸತ್ತದಂದ್ರೆ ಹಂಗೆ ಬಿಡ್ತಾನ, ಜೀವಂತದ ಅಂದ್ರೆ ಇಲ್ಲೇ ಹಿಚಕ್ತಾನ, ಅಲ್ಲೇ ಸಾಯ್ತದ. ಏನು ಹೇಳ್ಬೇಕು? ಮಹಾತ್ಮ ಅದಾವ, ಮಹಾತ್ಮ ಅದಾವ ಹೇಳ್ದ್ನಾ, ಅದು ಎರಡು ನಿನ್ನ ಕೈಯಾಗವ ಅಂದ್ರ, ಎರಡು ನಿನ್ನ ಕೈಯಾಗವಪ್ಪ. ಸತ್ತದಂದ್ರ ಬಿಟ್ಟು ಬಿಡ್ತಿ, ಜೀವಂತ ಇರ್ತದ. ಜೀವಂತದ ಅಂದ್ರೆ ಹಿಚಕ್ ಬಿಡ್ತಿ, ಅಲ್ಲೇ ಸಾಯ್ತದ ಅಂದ್ರಂತ. ಹಂಗ ಇದು ಆರೂಢ ಅನ್ನೋದು ಯಾವ್ದಾದ್ರು ಜೀವನ್ಮುಕ್ತಿಯ ಲಕ್ಷಣ ಅದ. ಹೊರಗೆ ಕಾಣ್ತದ, ತೋರ್ತದ, ತೋರ್ತದ, ಅದು ಅಲ್ಲ, ಬಳಕೆಗೆ ಬರಲ್ಲ. ಯಾವದು ಕಾಣಲ್ಲ ಅದು ಬಳಕೆಗೆ ಬರ್ತದ, ಕಾಣಂಗಿಲ್ಲ. ಯಾವದ ಆರೂಢಂತಿ ಕೇಳಿದ್ರು, ಯಾವದ ಆರೂಢ? ಅದಕ್ಕೆ ಶಿಶುನಾಳ ಶರೀಫ ಬರ್ದ, ಸಾಧು ನೋಡಲು ಎಂಥ ಸಾಧು ಬಂದಾನ ಇವರಿಗೆ. ಭಾಳ ಚಂದ ಬರ್ದ್ರ ಅವರು. ಏನ್ ಕೊಡ ಏನ್ ಕೊಡವಾ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಕೊಡ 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 ಕೊಡ, ಏನ್ ಕೊಡ ಏನ್ ಕೊಡವಾ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವಾ. ಆರು ಮಂದಿ ಅಕ್ಕ ತಿಕ್ಕಿಲ್ಲ ಬೆಳಗಿಲ್ಲ, ತಿಕ್ಕಿಲ್ಲ ಬೆಳಗಿಲ್ಲ, ತಳ ತಳ ಹೊಳಿತಾದ ಏನ್ ಕೊಡ, ಎಂಥ ಕೊಡ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠದ ಎಂಥ ಚಂದುಳ್ಳ ಕೊಡವ. ನೋಡ್ರಿ ಹೆಂಗದೆ. ಆರು ಮಂದಿ ಅಕ್ಕ ತಂಗ್ಯರು ನೀರಿ ನಿಂತಿದ್ದ ಕೊಡ. ಯಾರು ಆರು ಮಂದಿ ಅಕ್ಕ ತಂಗಿದಾರ? ಯಾರು? ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅರಿಷಡ್ ವರ್ಗಗಳು. ಆರು ಮಂದಿ ಅಕ್ಕ ತಂಗ್ಯರು ಮೀರಿ ನಿಂತಿದ್ದ ಕೊಡ. ಆರು ಮಂದಿ ಅಕ್ಕ ತಂಗ್ಯರು ನೀರಿಗೆ ನಿಂತಿದ್ದ ಕೊಡ. ಮೂರು ಮಂದಿ ಮುತ್ತೈದೆಯರು. ನೋಡ್ರಿ, ಅವ್ರು ಮೂರು ಮಂದಿ ಮುತ್ತೈದೆಯರಂತ. ಹೆಂಗದ ರೀ? ಯಾವ್ದದು? ಜಾಗ್ರ, ಸ್ವಪ್ನ, ಸುಸುಪ್ತಿ. ಜಾಗ್ರ, ಸ್ವಪ್ನ, ಸುಸುಪ್ತಿ, ಇವು ಮೂರು ಮಂದಿ ಮುತ್ತೈದೆಯರಂತೆ. ಆರು ಮಂದಿ, ಆರು ಮಂದಿ ಅಕ್ಕ ತಂಗ್ಯರು, ಆರು ಮಂದಿ ಅಕ್ಕ ತಂಗ್ಯರು, ಆರು ಮಂದಿ ಅಕ್ಕ ತಂಗ್ಯರು, ಆರು ಮಂದಿ ಅಕ್ಕ ತಂಗ್ಯರು ನೀರಿಗೆ ನಿಂತಿದ್ದ ಕೊಡ. ಮೂರು ಮಂದಿ ಮುತ್ತೈದೆಯರು, ಮೂರು ಮಂದಿ ಮುತ್ತೈದೆಯರು ಲೋಲಾಡು ಅಂತ ಕೊಡ. ಏನ್ ಕೊಡ ಕೊಡ, ಏನ್ ಕೊಡ ಏನ್ ಕೊಡವಾ ಹುಬ್ಬಳ್ಳಿ ಮಾಟದ ಎಂತ ಚಂದುಳ್ಳ ಕೊಡವ.
ಶಿಶುನಾಳಧೀಶನು ತಿಡಿ ಮಾಡಿದ ಕೊಡ. ಶಿಶುನಾಳ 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 ಶಿಶುನಾಳ. ಆರು ಮಂದಿ ಅಕ್ಕ ತಂಗಿಯರು ಶಿಶುನಾಳಧೀಶನು ತಿಡಿ ಮಾಡಿದ ಕೊಡ. ಬುದ್ಧಿವಂತರು ನೀವು, ಬುದ್ಧಿವಂತರು ನೀವು, ತಿಳಿದು ನೋಡರಿ ಕೊಡ. ಏನು ಕೊಡ ಅಕ್ಕ, ಏನ್ ಕೊಡ, ಏನ್ ಕೊಡವಾ, ಹುಬ್ಬಳ್ಳಿ ಮಾಟದ ಎಂತ ಚಂದುಳ್ಳ ಕೊಡ, ಎಂತ ಚಂದುಳ್ಳ ಕೊಡ, ಎಂತ ಚಂದುಳ್ಳ ಕೊಡನ. ನೋಡ್ರಿ, ಬಹಳಷ್ಟು ಹುಬ್ಬಳ್ಳಿ ಮ್ಯಾಲ ಸಿದ್ಧಾರೂಢರ ಮ್ಯಾಲ ಬಹಳ ಜೀವ ಶರೀಫ. ಆಗಾಗ ಬಂದು ಹೋಗ್ತಿದ್ದ. ಒಮ್ಮೆ ನಾಗಲಿಂಗ ಬಂದ, ನಾ ಬಕ್ಕಳು ಪೌಡ ನಾಳಿನ ದಿವಸ ಹೇಳ್ತೀನಿ, ಯಾಕಂದ್ರೆ ಸ್ವಲ್ಪ ಸಮಯ ಕಡೆಗೆ ನಾನು ನೋಡ್ಲಿಲ್ಲ ಇವತ್ತ. ಮುತ್ತೆಯವರು ಆಶೀರ್ವಚನ ಇತ್ತಲ್ಲ, ಅದ್ರಾಗ ಟೈಮ್ ಹೋಯ್ತು. ಜರಾನೇ ಒಂದು 10 ನಿಮಿಷ ಹೆಚ್ಚಿಗೆ ಹೇಳಿರ್ಬೇಕು, 15 ನಿಮಿಷ. ದಯಮಾಡಿ ಹಂಗೇನು ತಿಳ್ಕೊಬೇಡ, ನಾಳೆಗೆ ಹಂಗೆ ಆಗಂಗಿಲ್ಲ, ಮಳೆನೂ ಬರಂಗಿಲ್ಲ. ಹಾಂ, ಈಗ 8 ಆಗೈತ್ರಿ ಮುತ್ಯವ್ರು ಹೇಳ್ತ. ಹಾಂ ರೀ, ಇವತ್ತು 10 ಬಂದೀವಿ ಅಂದ ಬಳಕ 10 ಆಗ್ಬೇಕಲ್ರಿ, ಮ್ಯಾಲ 10 ಬಂದೀವಿ, 10 ಆಗ್ಬೇಕಲ್ಲ. ಹಾಂ, ಅದು ಹೊತ್ತಾಗಲ್ಲ, ಅದು ಹೊತ್ತಾಗಲ್ಲ. ಅದು 10 ಅಂದ್ರೆ ಹತ್ತಬೇಕಾಗ್ಯದ. ನಾವು ಗುರುವಿನ ತಾಣಕ್ಕೆ ಗುಡ್ಡಕ್ಕೆ ಹತ್ತಬೇಕು. ಎಂಥ ಗುಡ್ಡ ಅದ ಅಂದ್ರೆ ಇದು ಸಿದ್ಧಾರೂಢ ಅಂತಕ್ಕಂಥ ಬಂಗಾರ ಗುಡ್ಡ ಅದ ಇದು. ಆ ಗುಡ್ಡ ಹತ್ತಿ ಕುಂತೀವಿ. ಯಾರು ಎಟ್ಟು ಪಡ್ಕೊಂಡು ಹೋಗ್ತೀರಿ ಪಡ್ಕೊಂಡು ಹೋಗ್ರಿ. ಇನ್ನೊಂದು 2-3 ದಿವಸ ಅದ. ಅದಕ್ಕೆ ಸಿದ್ಧಾರೂಢರ ಕಥಾಮೃತ ಭಾಳ ದೊಡ್ಡದು ಚರಿತ್ರೆ ಅದ, ಭಾಳ ದೊಡ್ಡ ಲೀಲಾ ಅದ. ಮೇನ್ ಮೇನ್ ಇದ್ದಿವೆ ಹೇಳ್ಕೊಂತ ಹೋಗ್ತೀನಿ ಅಂತ ಹೇಳಿ ತಿಳಿಸುತ್ತಾ ಮತ್ತೆ ನಾಳಿನ ದಿವಸ ನಾವು ನೀವು ಕೂಡೋಣ ಅಂತ ಹೇಳಿ.